Good morning friends. ಇವತ್ತು ಈಗ ನಾನು ಅಡ್ಜೆಕ್ಟಿವ್ಸ್ ಅಥವಾ ಅಡ್ಜೆಕ್ಟಿವ್ ನೋಡೋಣ. ಅಡ್ಜೆಕ್ಟಿವ್ ಅಂದರೆ ವಿಶೇಷಣ ಅಂತ ಆಗುತ್ತೆ. ಇದರ ಜೊತೆಗೆ ನಾನು ನಿನ್ನೆ ಕ್ಲಾಸು ಮಾಡೋಕ್ಕಾಗಿಲ್ಲ. ಇದನ್ನು ಇದು unhealthy problem. Therefore today I start with adjective. Here adjective means singular, adjectives mean plural. ಅಂದರೆ ಅಡ್ಜೆಕ್ಟಿವ್ ಅಂದರೆ ವಿಶೇಷಣ, ಅಡ್ಜೆಕ್ಟಿವ್ಸು ಅಂದರೆ ವಿಶೇಷಣಗಳು ಅಂತಾಗುತ್ತೆ. ಈಗ ಅಡ್ಜೆಕ್ಟಿವ್ನ ಡೀಟೇಲಾಗಿ ನೋಡೋಣ ಅಂತ ಹೇಳುತ್ತಾ ಪ್ರಾರಂಭ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅಡ್ಜೆಕ್ಟಿವ್ಸು ಅಂದರೆ ಇದು ನೌನನ ಲಕ್ಷಣಗಳನ್ನು ತಿಳಿಸುತ್ತದೆ. ಅಂದರೆ ನಾನು ಡೀಟೇಲಾಗಿ ಹೇಳ್ಬೇಕಾದ್ರೆ ಅಡ್ಜೆಕ್ಟಿವ್ ಅನ್ನೋದು ನೌನ್ನ ಗುಣಗಳನ್ನು ಮತ್ತು ಲಕ್ಷಣಗಳನ್ನು ತಿಳಿಸುತ್ತದೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಅಡ್ಜೆಕ್ಟಿವ್ನ ನಾವು ಗುಣಗಳಿಗೆ ಉಪಯೋಗ ಮಾಡಬೇಕು, ಜೊತೆಗೆ ಹೋಲಿಕೆಗಳಿಗೆ ಅಡ್ಜೆಕ್ಟಿವ್ಸ್ನ ಉಪಯೋಗ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅಡ್ಜೆಕ್ಟಿವ್ಸ್ನ ಉಪಯೋಗ ಎಲ್ಲಿ ಅಂದರೆ, ಅಡ್ಜೆಕ್ಟಿವ್ ಉಪಯೋಗ ಮಾಡಬೇಕಾದ್ರೆ ಅಲ್ಲಿ ಎರಡು ನೌನ್ಗಳು ಸಮವಾಗಿವೆ ಅಥವಾ ಸಮವಾಗಿದೆ ಅನ್ಬೋದು, ಸಮವಾಗಿಲ್ಲ ಅಂತ ಹೇಳ್ಬೇಕಾಗುತ್ತೆ. ಜೊತೆಗೆ ಜಾಸ್ತಿ ಅಥವಾ ಕಡಿಮೆ ಅಂತ ಹೇಳೋಕ್ಕಾಗುತ್ತೆ. ಜೊತೆಗೆ ಒಂದಕ್ಕಿಂತ ಒಂದು ಅಂತ ವಿಶ್ಲೇಷಣೆ ಮಾಡಲಿಕ್ಕಾಗಿ ನಾವು ಅಡ್ಜೆಕ್ಟಿವ್ನ ಉಪಯೋಗ ಮಾಡಬೇಕಾಗುತ್ತೆ. ನಿಮಗೆ ಅಡ್ಜೆಕ್ಟಿವ್ ಅಂದರೆ ಸಿಂಪಲ್ಲಾಗಿ ಸರಳವಾಗಿ ಹೇಳಿದ್ದೀನಿ. ಅಂದರೆ ಪ್ರಾರಂಭದಲ್ಲಿ ನಂಬರ್ 1ನಲ್ಲಿ ಹೇಳಿದ್ದೀನಿ. ಇನ್ಮೇಲೆ ನಂಬರ್ 2 ಹೋಗೋಣ. ನಂಬರು 2 ಅಂದರೆ ಅಡ್ಜೆಕ್ಟಿವಲ್ಲಿ ನಂಬರ್ 2 ಹೇಳ್ಬೇಕಾದ್ರೆ ಎರಡು ಸಮವಾಗಿರಬೇಕು. ಸಮಾನವಾಗಿರ್ಲಿಕ್ಕರ ಸಮಾನತ್ವ ಇಲ್ಲೇ ಇದ್ರೂ ಕೂಡ ಉಪಯೋಗ ಮಾಡೋಕ್ಕಾಗುತ್ತೆ. ಆದರೆ ಇಲ್ಲಿ ಆ್ಯಸು ಅಡ್ಜೆಕ್ಟಿವ್ ಆ್ಯಸು ಅಂತ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಸರಳವಾಗಿ ಸಿಂಪಲ್ ಆಗಿ ಓದಬೇಕಾದ್ರೆ ಆ್ಯಸು ಟಾಲು ಆ್ಯಸು ಅಂದರೆ ಕನ್ನಡದಲ್ಲಿ ಅಷ್ಟು ಎತ್ತರ ಅಂತ ಆಗುತ್ತೆ. ಹಾಗೆ ಅಷ್ಟು ಎತ್ತರ ಇಲ್ಲದೇ ಇದ್ದರೆ ಆಗ ನಾಟು ಆ್ಯಸು ಅಥವಾ ಸೋ ಟಾಲು ಅಂತ ಉಪಯೋಗ ಮಾಡೋಕ್ಕಾಗುತ್ತೆ. ಅಂದರೆ ಕನ್ನಡದಲ್ಲಿ ಅಷ್ಟು ಎತ್ತರ ಇಲ್ಲ ಅಂತ ಹೇಳೋಕ್ಕೆ ನಾವು not as ಅನ್ಬೋದು ಅಥವಾ ಸೋ ಟಾಲು ಆ್ಯಸ್ ಅಂತ ಹೇಳ್ಬೇಕಾಗುತ್ತೆ. ನಮಗೆ ಎಕ್ಸಾಂಪಲ್ಸ್ನ ಮೂಲಕ ಹೇಳಿದರೆ ಗೊತ್ತಾಗುತ್ತೆ ಅಂತ ಹೇಳ್ಕೊಂಡಿದ್ದೀನಿ. ಈಗ ಎಕ್ಸಾಂಪಲು ನಂಬರ್ 1ರಲ್ಲಿ Prajwal is tall as Prashanth, ಅಂದರೆ ಪ್ರಜ್ವಲು ಪ್ರಶಾಂತ್ಗಿಂತ ಎತ್ತರ ಇದ್ದಾನೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ 2 ಅಲ್ಲಿ ಹೇಳ್ತಾ ಇದ್ದೀನಿ, Bhagya is not as tall as Apoorva ಅಂದರೆ ತಿಳ್ಕೊಳ್ಳಿ. ಹಾಗೆ ನಾವು Bhagya is not so tall as Apoorva ಅಂತ ಹೇಳೋಕ್ಕಾಗುತ್ತೆ.
ಇಲ್ಲಿ ಎರಡು ಸೆಂಟೆನ್ಸು ಕರೆಕ್ಟಾಗಿದೆ, ಅಂದರೆ ಎರಡು ವಾಕ್ಯಗಳು ಸರಿಯಾಗಿವೆ. ಆದರೆ ಕನ್ನಡದಲ್ಲಿ ತಿಳ್ಕೊಳ್ಳಿ, ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಭಾಗ್ಯ ಅಪೂರ್ವಗಳಿಂತ ಎತ್ತರವಾಗಿಲ್ಲ ಅಂತ ಹೇಳಲಿಕ್ಕೆ ನಾವು not as adjective as ಅನ್ಬೇಕು, ಅಥವಾ Bhagya sorry is not so adjective ಅಂತ ಹೇಳೋಕ್ಕಾಗುತ್ತೆ. ನಿಮಗೆ ಗೊತ್ತಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ನಮಗೆ ಗೊತ್ತಾಗಲಿ ಅಂತ ಹೇಳಲಿಕ್ಕೆ ನೋಟ್ ಅಥವಾ ಸೂಚನೆ ಹೇಳ್ತಾ ಇದ್ದೀನಿ. ನಾಟು ಅಂತ ಬರೆದಾಗ ಅಥವಾ ಇದ್ದಾಗ ಆ್ಯಸ್ ಆಗಲಿ ಅಥವಾ ಸೋ ಆಗಲಿ ಬರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನು ಕೊಡ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ 1 ಹೇಳ್ತಾ ಇದ್ದೀನಿ. I am as strong as he is, ಅಂದರೆ ನಾನು ಅವನಷ್ಟೇ ಬಲಿಷ್ಠ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 2 ಹೇಳ್ತಾ ಇದ್ದೀನಿ. They are not so poor as we are, ಅಂದರೆ ಅವರು ನಮ್ಮಷ್ಟು ಬಡವರಿಲ್ಲ ಅಂತ ಹೇಳೋಕ್ಕಾಗುತ್ತೆ. ಎಕ್ಸಾಂಪಲ್ಲು ನಂಬರ್ 1 ಹೇಳಿದೆ, ಆ್ಯಸ್ ಅಡ್ಜೆಕ್ಟಿವ್ ಆ್ಯಸ್ ಹೇಳಿದೆ. ಎಕ್ಸಾಂಪಲ್ ನಂಬರ್ 2 ಅಲ್ಲಿ ನಾಟ್ ಉಪಯೋಗ ಮಾಡಿದ್ದೀನಿ, ಸೊ ಉಪಯೋಗ ಮಾಡಿದ್ದೀನಿ, ಹಾಗೆ ಅಡ್ಜೆಕ್ಟಿವ್ ಉಪಯೋಗ ಮಾಡಿ ಏನಂದರೆ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಎಕ್ಸಾಂಪಲ್ಲು ನಂಬರ್ 3ಯಲ್ಲಿ ಹೇಳ್ತಾ ಇದ್ದೀನಿ. He ate as much as I did, ಅಂದರೆ ಅವನು ನನ್ನಷ್ಟೇ ತಿಂದ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಅಡ್ಜೆಕ್ಟಿವ್ ಅಂದರೆ ಆ್ಯಸ್ ಮಚ್ ಆ್ಯಸು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 4 ಹೇಳ್ತಾ ಇದ್ದೀನಿ. She drinks as much as he, ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅವಳು ಅವನಷ್ಟೇ ಕುಡಿಯುತ್ತಾಳೆ ಅಂತ ಆಗುತ್ತೆ. ನಂತರ ಎಕ್ಸಾಂಪಲ್ಲು ನಂಬರ್ 4 ಹೇಳ್ತಾ ಇದ್ದೀನಿ, ಸಾರಿ ನಂಬರ್ 5 ಹೇಳ್ತಾ ಇದ್ದೀನಿ. He runs as much as I, ಅಂದರೆ ಅವನು ನನ್ನಷ್ಟೇ ಓಡುತ್ತಾನೆ ಅಂತ ಆಗುತ್ತೆ. ಇದು ಕೂಡ ಆ್ಯಸ್ ಮಚ್ಚು ಆ್ಯಸು ಅನ್ನುವ ಅಡ್ಜೆಕ್ಟಿವ್ನ ಉಪಯೋಗ ಮಾಡಿ ಹೇಳ್ತೇನೆ. ಲಾಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. She jumps as much as he, ಅಂದರೆ ಅವಳು ಅವನಷ್ಟೇ ಹಾರಬಲ್ಲಳು ಅಂತಾಗುತ್ತೆ. ಇಲ್ಲಿ ಜಂಪು ಎನ್ನುವ ಹೊರಗೆ ಬಂದಾಗ ಅದು ಲಾಂಗ್ ಜಂಪ್ ಇರ್ಬೋದು, ಲಾಂಗ್ ಜಂಪ್ ಆಗಿರ್ಬೋದು ಅಥವಾ ಹೈ ಜಂಪ್ ಆಗಿರ್ಬೋದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ಆಬ್ಜೆಕ್ಟ್ಸಲ್ಲಿ ನಂಬರ್ 2 ಪ್ರಕಾರವನ್ನು ಹೇಳಿದ್ದೀನಿ. ಅಂದರೆ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮೇಲೆ ಆಬ್ಜೆಕ್ಟಿವಲ್ಲಿ ನಂಬರ್ 3 ಅಂದರೆ ಥರ್ಡ್ ಪ್ರಕಾರ ನೋಡ್ತಾ ಇದ್ದೀನಿ. ಆಬ್ಜೆಕ್ಟಿವ್ಸಲ್ಲಿ ನಂಬರ್ 3 ಪ್ರಕಾರ ಹೇಳ್ಬೇಕಾ ಇದ್ದೀನಿ. ಆ್ಯಸ್ ಮಚ್ ಆ್ಯಸ್ ಅಂದರೆ ಕನ್ನಡದಲ್ಲಿ ಎಷ್ಟೋ ಅಷ್ಟು, ಹಾಗೆ ಆ್ಯಸ್ ಮೆನಿ ಆ್ಯಸ್ ಅಂದರೆ ಎಷ್ಟೊಂದು ಅಥವಾ ಅಷ್ಟೊಂದು ಅಥವಾ ಅಷ್ಟು ಹೊತ್ತು ಅಥವಾ ಅಷ್ಟು ಕಾಲ ಅಥವಾ ಅಷ್ಟು ಎತ್ತರ ಅಂತ ಹೇಳೋಕ್ಕಾಗುತ್ತೆ.
ಅಂದರೆ ಹೇಳ್ತಾ ಇದ್ದೀನಿ, ಆ್ಯಸ್ ಮೆನಿ ಆ್ಯಸ್ ಅಂದಾಗ ನಾವು ಎಷ್ಟೊಂದು, ಅಷ್ಟೊಂದು, ಅಥವಾ ಅಷ್ಟೊತ್ತು, ಅಥವಾ ಅಷ್ಟು ಕಾಲ, ಅಥವಾ ಅಷ್ಟು ಆ ಥರ ಹೇಳಲಿಕ್ಕೆ ಉಪಯೋಗ ಮಾಡ್ತಿದ್ವಿ. ನೋಡ್ಕೊಳ್ಳಿ, ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ನಂಬರ್ 1 ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ 1ರಲ್ಲಿ you can take money as much as you want to, ಅಂದರೆ ನಿನಗೆ ಎಷ್ಟು ಬೇಕೋ ಅಷ್ಟು ಹಣ ತೆಗೆದುಕೋ ಅಂತಾಗುತ್ತೆ. ನಂತರ ಎಕ್ಸಾಂಪಲ್ಲು ನಂಬರ್ 2 ಹೇಳ್ತಾ ಇದ್ದೀನಿ. He stayed in Bangalore as much as he wanted, ಅಂದರೆ ಅವನಿಗೆ ಎಷ್ಟು ಬೇಕೋ ಅಷ್ಟು ಬೆಂಗಳೂರಲ್ಲಿ ನೆಲೆಸಿದ್ದ ಅಂತ ಹೇಳಲಿಕ್ಕಾಗುತ್ತೆ. ನಂತರ ಎಕ್ಸಾಂಪಲ್ಲು ನಂಬರ್ 3 ಹೇಳ್ತಾ ಇದ್ದೀನಿ. He wanted to study as much as he wanted, ಅಂದರೆ ಅವನಿಗೆ ಎಷ್ಟು ಬೇಕೋ ಅಷ್ಟು ಓದಿದಂತಾಗುತ್ತೆ. ಇದು ಮುಂದುವರೆದ ಭಾಗವನ್ನು ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಡ್ಜೆಕ್ಟಿವ್ಸಲ್ಲಿ ನಂಬರ್ 4 ಅಥವಾ ನಾಲ್ಕನೇ ಪ್ರಕಾರ ಹೇಳ್ತಾ ಇದ್ದೀನಿ. ಇಲ್ಲಿ twice, as, much as, adjective as ಅಂದರೆ ಅರ್ಥದಲ್ಲಿ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅದಕ್ಕೆ ಎರಡರಷ್ಟು ಅನ್ಬೋದು, ಅಥವಾ ಮುಂದುವರೆದು ಥ್ರೈಸು, ಆ್ಯಸು, ಅಡ್ಜೆಕ್ಟಿವ್ ಆ್ಯಸು ಅಂದರೆ ಅದಕ್ಕೆ ಮೂರಷ್ಟು ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಎಕ್ಸಾಂಪಲ್ ಕೊಟ್ಟರೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಎಕ್ಸಾಂಪಲು ನಂಬರ್ 1 ಹೇಳ್ತಾ ಇದ್ದೀನಿ. He is twice as brave as I am, ಅಂದರೆ ಅವನು ನನಗಿಂತ ಎರಡರಷ್ಟು ಧೈರ್ಯಶಾಲಿ ಅಂತ ಆಗುತ್ತೆ. ಇಲ್ಲಿ ಟ್ವೈಸ್ ಅಂದರೆ ಎರಡರಷ್ಟು ಅಂತ ಆಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ 2 ಅಲ್ಲಿ ಹೇಳ್ತಾ ಇದ್ದೀನಿ. She is thrice rich as her sister, ಅಂದರೆ ಅವಳು ಅಕ್ಕನಿಗಿಂತ ಮೂರರಷ್ಟು ಶ್ರೀಮಂತರು ಅಂತ ಆಗುತ್ತೆ. ಇಲ್ಲಿ ಥ್ರೈಸು, ಆ್ಯಸು, ಅಡ್ಜೆಕ್ಟಿವ್ ಆ್ಯಸು ಅಂದಾಗ ಅದು ಸರಿಯಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಎಕ್ಸಾಂಪಲ್ ನಂಬರ್ 3 ಹೇಳ್ತಾ ಇದ್ದೀನಿ. Americans are rich thrice as the Indians are, ಅಂದರೆ ಕನ್ನಡದಲ್ಲಿ ಅಮೆರಿಕಾದವರು ಮೂರರಷ್ಟು ಭಾರತೀಯರಿಗಿಂತ ಶ್ರೀಮಂತರು ಅಂತ ಆಗುತ್ತೆ. ಇದು ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದುವರೆದು ನಾವು ನೆಕ್ಸ್ಟು ಟೈಪ್ ಆಫ್ ಅಡ್ಜೆಕ್ಟಿವ್ನ ಮುಂದಿನ ಸ್ಲೈಡಲ್ಲಿ ನೋಡೋಣ. ಅದುವೇ ಅಡ್ಜೆಕ್ಟಿವ್ ನಂಬರಲ್ಲಿ ಅಡ್ಜೆಕ್ಟಿವಲ್ಲಿ ನಂಬರ್ 5th pattern ಅಥವಾ ಪ್ಯಾಟರ್ನ್ ನಂಬರ್ 5 ಅಂದ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಪ್ರತಿ ಅಡ್ಜೆಕ್ಟಿವ್ 3 ಸ್ವರೂಪಗಳು ಉಂಟು ಅಂತ ಆಗುತ್ತೆ. ಅವುಗಳು ಅಂದರೆ ಅಡ್ಜೆಕ್ಟಿವ್ಗಳು ರೆಗ್ಯುಲರ್ ಆಗಿಯೂ ಇರೆಗ್ಯುಲರ್ ಆಗಿಯೂ ಇರ್ತವೆ ಅಂತ ಹೇಳ್ತಾ ಇದ್ದೀನಿ. ಈ ಹೇಳ್ತಾ ಇದ್ದೀನಲ್ಲ 3 ಸ್ವರೂಪಗಳು, ಅವನ್ನ ನಾವು ನಾಳೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ರೆಗ್ಯುಲರ್ ಅಡ್ಜೆಕ್ಟಿವ್ ಆ್ಯಂಡ್ ಇರೆಗ್ಯುಲರ್ ಅಡ್ಜೆಕ್ಟಿವ್ನ ನಾಳೆ ನೋಡೋಣ ಅಂತ ಹೇಳಿ ಈಗ ನಾನು ಮುಗಿಸ್ತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಮತ್ತೆ ಸಿಗೋಣ. ಆಗ ಅಡ್ಜೆಕ್ಟಿವ್ಸ್ನಲ್ಲಿ regular verb, sorry regular adjective, irregular ಅಡ್ಜೆಕ್ಟಿವ್ನ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. My last word is thank you very much. Definitely will meet tomorrow at morning.
With these words today I am going to close now.